Renukaswamy ಕೊಲೆಯಾಗಿ ತಿಂಗಳಾಗ್ತಾ ಇದೆ. ಆದ್ರೆ ದರ್ಶನ್ ನಿಜವಾಗಿಯೂ ಹಲ್ಲೆ ಮಾಡಿದ್ರ, ಹತ್ಯೆ ಮಾಡಿ ಶೆಡ್ಡಿಂದ ವಾಪಸ್ ಬಂದ್ರ? ಈ ಎಲ್ಲ ಅನುಮಾನಗಳಿಗೆ ಇಲ್ಲಿದೆ ಉತ್ತರ. ಹೌದು, ಪವಿತ್ರ ಗೌಡಗೆ ಮರ್ಮಾಂಗದ ಫೋಟೋ ಕಳಿಸಿದ್ದ ರೇಣುಕಾಸ್ವಾಮಿ ವಿರುದ್ಧ ಖುದ್ದು ಹೋಗಿದ್ದ ದರ್ಶನ್ ಚಿತ್ರದುರ್ಗದ ರಾಘು ಮೂಲಕ ಅಪಹರಣ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ರು. ಚಿತ್ರದುರ್ಗದಿಂದ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಸುಮಾರು 1:30 ಸಮಯಕ್ಕೆ ಕರೆತಂದಿದ್ರು. ಅಲ್ಲಿಂದ ದರ್ಶನ್ ಬರೋ ತನಕ ಅಂದ್ರೆ ಸರಿಸುಮಾರು 4:45ರವರೆಗೂ ಪವನ್, ನಿಖಿಲ್, ನಾಗರಾಜ್ ಮನಸ್ಸು ಇಚ್ಛೆ ಥಳಿಸಿದ್ದಾರೆ. ಸ್ಟೋನಿ ಬ್ರೂಕ್ನಿಂದ ದರ್ಶನ್ ಶೆಡ್ಗೆ 4:45 ಸಂದರ್ಭದಲ್ಲಿ ತಲುಪಿದ್ದಾರೆ. ರೇಣುಕಾಸ್ವಾಮಿ ನೋಡಿ ಕೋಪದಿಂದ ಅಲ್ಲೇ ಇದ್ದ ಹಗ್ಗದಿಂದ ನಿರಂತರವಾಗಿ ಥಳಿಸಲು ಪ್ರಾರಂಭ ಮಾಡಿದ್ದಾರೆ. ಬಳಿಕ ಆತನಿಗೆ ದರ್ಶನ್ ಕುಷ್ಕ ತಿನ್ನಿಸೋ ಪ್ರಯತ್ನ ಮಾಡಿದ್ದಾರೆ. ಅಷ್ಟರಲ್ಲಿ ಆಗ್ಲೇ ನಿತ್ರಾಣಗೊಂಡಿದ್ದ ರೇಣುಕಾಸ್ವಾಮಿ ಊಟ ಕೂಡ ಮಾಡಿಲ್ಲ. ಬಲವಂತವಾಗಿ 2 ತುತ್ತು ಕುಷ್ಕ ಕೂಡ ತಿನ್ನಿಸಿದ್ದಾರೆ. ನಂತರ ರೇಣುಕಾಸ್ವಾಮಿ ಬಳಿ ನಾಳೆ ಬಂದು ತಪ್ಪೊಪ್ಪಿಗೆ ವಿಡಿಯೋ ಮಾಡಿಸೋಣ ಅಂತ ದರ್ಶನ್ ಸುಮಾರು 5:30 ಸಮಯಕ್ಕೆ ಹೊರಟಿದ್ದಾರೆ. ಇಷ್ಟಾದ್ರೂ ಕೂಡ ಪವನ್, ನಿಖಿಲ್ ಮತ್ತು ಮತ್ತಿತರ ಆರ್ಭಟ ಮಾತ್ರ ಕಮ್ಮಿಯಾಗಿರಲಿಲ್ಲ. ಮೊದಲೇ ದುರ್ಬಲನಾಗಿದ್ದ ರೇಣುಕಾಸ್ವಾಮಿ ಸುಮಾರು 3 ಗಂಟೆಯ ನಿರಂತರ ಹಲ್ಲೆಯಿಂದ ನಿತ್ರಾಣಗೊಂಡಿದ್ದ. ದರ್ಶನ್ ಹೋದ್ಮೇಲೂ ಕೂಡ ಹಲ್ಲೆ ನಡೆಸಿದಾಗ ರೇಣುಕಾಸ್ವಾಮಿ ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಅನುಕುಮಾರ್, ರಘು, ಜಗ್ಗ ಕಿಡ್ನಾಪ್ ಮಾಡಿದ್ರು. ಈ ವೇಳೆ ರವಿ ಅನ್ನೋ ಕ್ಯಾಬ್ ಡ್ರೈವರ್ನ ಕಾರ್ ಬುಕ್ ಮಾಡಿಕೊಂಡು ಶೆಡ್ಗೆ ಬಂದಿದ್ರು. ಸದ್ಯ ಈ ಕೇಸ್ನಲ್ಲಿ ರವಿನೇ ಚಿತ್ರದುರ್ಗ ಪೊಲೀಸರಿಗೆ ಶರಣಾಗಿ ಸದ್ಯ ಜೈಲು ಸೇರಿದ್ದಾನೆ. ಮೊದಲಿಗೆ ರವಿ ಕೇಸ್ನಲ್ಲಿ ಇನ್ವಾಲ್ವ್ ಇಲ್ಲ, ಆತ ಜಸ್ಟ್ ಕ್ಯಾಬ್ ಬುಕ್ ಮಾಡಿಕೊಂಡು ಕ್ಯಾಬ್ ಡ್ರೈವ್ ಮಾಡಿಕೊಂಡು ಬಂದಿದ್ದ ಅಂತ ಹೇಳಲಾಗ್ತಾ ಇತ್ತು. ಇಷ್ಟೇ ಆಗಿದ್ರೆ ಪೊಲೀಸರು ರವಿಯನ್ನ ಬಂಧಿಸದೆ ಸಾಕ್ಷಿಯಾಗಿ ಪರಿಗಣನೆ ಮಾಡ್ತಾ ಇದ್ರು ಅನ್ಸುತ್ತೆ. ಆದ್ರೆ ರೇಣುಕಾಸ್ವಾಮಿ ಶವ ಎಸೆಯಲು ಇದೇ ರವಿ ಕಾರು ಚಾಲನೆ ಮಾಡಿಕೊಂಡು ಹೋಗಿದ್ದಾನೆ. ಮೊದಲಿಗೆ ರವಿಗೆ ಶವನ್ನ ತನ್ನ ಇಟಿಯಾಸ ಕಾರಿನಲ್ಲಿ ಹಾಕಿಕೊಂಡು ಚಿತ್ರದುರ್ಗ ಬಳಿ ಎಸೆಯುವಂತೆ ಹೇಳಿದ್ರಂತೆ. ಆದ್ರೆ ಇದಕ್ಕೆ ರವಿ ಒಪ್ಪಿರ್ಲಿಲ್ಲ. ಕೊನೆ ಆತನಿಗೆ ಹೆದರಿಸಿ ಶೆಡ್ನಲ್ಲಿ ಇದ್ದ ಸ್ಕಾರ್ಪಿಯೋ ಕಾರ್ನ ಡ್ರೈವ್ ಮಾಡು, ಇವರು ಹೇಳಿದ ಕಡೆ ಹೋಗುವಂತ ಕಳುಹಿಸಿದ್ದಾರೆ. ಇದರಂತೆ ರವಿ ಸ್ಕಾರ್ಪಿಯೋ ಕಾರ್ ಡ್ರೈವ್ ಮಾಡಿಕೊಂಡು ಹೋಗಿದ್ದಾನೆ. ಇದೇ ಕಾರಣಕ್ಕೆ ರವಿಯನ್ನು ಕೂಡ ಬಂಧಿಸಲಾಗಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.